ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಅಶ್ವಿನಿ. ನಾನು ಇವತ್ತು ನಿಮಗೋಸ್ಕರ ಪೆಪ್ಪರ್ ಚಿಕನ್ ರೆಸಿಪಿ ತೊಗೊಂಬಂದಿದ್ದೀನಿ. ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮನೇಲಿ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ದೀರಾ, ಎಲ್ರಿಗೂ welcome to my YouTube channel. ಹಾಗೆ ಇದಕ್ಕೆ ಬೇಕಾಗಿರೋ ಐಟಮ್ಸ್ನ ನೋಟ್ ಮಾಡ್ಕೊಬರೋಣ. ಜಾಸ್ತಿ ಏನು ಬೇಕಾಗಲ್ಲ, ಸ್ವಲ್ಪ ಐಟಮ್ಸೇ. ನಾನು ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 5ರಿಂದ 6 ಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು, 1 ಸ್ಪೂನ್ ಅರಿಶಿನ ಪುಡಿ, ಅರ್ಧ ಸ್ಪೂನ್ ಚಕ್ಕೆ ಲವಂಗದ ಪುಡಿ, ಅರ್ಧ ನಿಂಬೆಹಣ್ಣು, ಹಾಗೆ ಅರ್ಧ ಸ್ಪೂನ್ ಮೇಥಿ, ಹಾಗೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ ನೀಟಾಗಿ. ಹಾಗೆ ಕೊತ್ತಂಬರಿ ಸೊಪ್ಪು. ಕರ್ಬೇವಿನ ಸೊಪ್ಪನ್ನ ನೀವು ಒಂದು ಗರಿ ತೊಗೊಂಡ್ರೆ ಸಾಕು.
ಅರ್ಧ ಕೆಜಿ ಚಿಕನಲ್ಲಿ ಪೆಪ್ಪರ್ ಚಿಕನ್ನ ಮಾಡ್ಬೋದು. ಜಾಸ್ತಿ ಐಟಮ್ಸು ಬೇಕಾಗಲ್ಲ. ಹಾಗೆ ಒಂದು ಟೊಮೊಟೊ ಬೇಕಾದ್ರೆ ನೀವು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋಬೋದು.
ನೋಡಿ, ಇಷ್ಟು ಐಟಮಲ್ಲಿ ಬ್ಯೂಟಿಫುಲ್ಲಾಗಿ ಚಿಕನ್ ಗ್ರೇವಿನ ಮಾಡ್ಕೋಬೋದು ಪೆಪ್ಪರ್ ಚಿಕನ್ನ.
ಹಾಗೆ ಆಯಿಲು. ಇವಾಗ
ಇವಾಗ ನಾನೊಂದು ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ತುಪ್ಪ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಲಾಸ್ಟಲ್ಲಿ 1 ಸ್ಪೂನ್ ತುಪ್ಪನ ನಾನು ಆ್ಯಡ್ ಮಾಡ್ಕೋತೀನಿ, ಅದು ತೋರಿಸ್ತೀನಿ. ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಮೆಣಸಿನ್ಕಾಯಿನ ಹಾಕ್ತಿದ್ದೀನಿ. ಸ್ವಲ್ಪ ಚೆನ್ನಾಗಿ ಸಿಡಿದ ಮೇಲೆ ಆನಿಯನ್ನ ಹಾಕೋಬೇಕು. ಕೆಜಿಗೆ ಇಷ್ಟು ಹಾಕಿದ್ರೆ ಸಾಕಾಗುತ್ತೆ. ನಾನು ತೋರಿಸಿದ್ನಲ್ಲ ಮೆಜರ್ಮೆಂಟ್ ಅಷ್ಟೇ. ಜಾಸ್ತಿ ಐಟಮ್ಸು ಬೇಕಾಗಲ್ಲ, ಫಟಾಫಟ ಅಂತ ಆಗೋಗ್ಬಿಡುತ್ತೆ ಪೆಪ್ಪರ್ ಚಿಕನ್. ಕರ್ಬೇವಿನ ಸೊಪ್ಪನ್ನ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡೂ ಫ್ರೈ ಆಗೋವರೆಗೆ. ಪೆಪ್ಪರ್ ಚಿಕನ್ ಆಗೋದ್ರಿಂದ ಖಾರದ ಪುಡಿ ಏನು ಹಾಕಲ್ವಲ್ಲ ನಾವು, ಮೆಣಸಿನ್ಕಾಯಿ ಮತ್ತು ಪೆಪ್ಪರ್ ಅಷ್ಟೇ ಆ್ಯಡ್ ಮಾಡಬೇಕು. ಆದ್ದರಿಂದಾಗಿ ಜಾಸ್ತಿ ಖಾರ ಬೇಕು ಅಂತ ಇಷ್ಟಪಡೋರು ಸ್ವಲ್ಪ ಮೆಣಸಿನ್ಕಾಯಿನ ಜಾಸ್ತಿ ಹಾಕೋಬೋದು, ಇಲ್ಲಾಂದರೆ ಪೆಪ್ಪರ್ನ ಸ್ವಲ್ಪ ಜಾಸ್ತಿ ಹಾಕೋಬೋದು. ಇನ್ನು ಯಾರಾದರೂ ಗೆಸ್ಟ್ ಬಂದ್ರಂತೂ ಫಟಾಫಟ್ ಅಂತ ಮಾಡ್ಕೋಬೋದು. ಪರೋಟಾಗೆ, ಚಪಾತಿಗೆ ಎಲ್ಲ ಕಾಂಬಿನೇಷನ್ನು ಚೆನ್ನಾಗಿರುತ್ತೆ. ಇಲ್ಲೊಂದು ಸೈಡ್ಸ್ಗೆ ರೈಸ್ಗೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಫ್ರೈ ಆಗ್ತಿದೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ವೀಕೆಂಡ್ ಬರ್ತಿದ್ದಾಗೆ ಒಂದೇ ಥರ ಚಿಕನ್ ರೆಸಿಪಿಗಳನ್ನ ಮಾಡ್ಕೊಂಡು ತಿಂದು ಬೇಜಾರಾಗ್ತಿದ್ರೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ಕೋಬೋದು. ಈಸಿಯಾಗೂ ಆಗುತ್ತೆ, ಬೇಗನೂ ಆಗುತ್ತೆ. ನೋಡಿ, ಇವಾಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ರೋಸ್ಟ್ ಆಗಿದೆ. ಅದಕ್ಕೆ ಇವಾಗ ನಾನು 1 ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ತೊಳೆದಿಟ್ಟಿರೋ ಚಿಕನ್ನ ಇದಕ್ಕೆ ಹಾಕೋಬೇಕು. ಅಷ್ಟೊಂದು ಹಸಿ ಸ್ಮೆಲ್ ಹೊರಗೆ ಹೋಗೋವರೆಗೆ ಈ ಥರ ಬೇಯಿಸಿದ್ಮೇಲೆ ಈಗ ಚಿಕನ್ನ ಹಾಕ್ಕೊಳ್ತಿದ್ದೀನಿ. ಚಿಕನು ಅಷ್ಟೇ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಬೇಕು. ಅದರಲ್ಲಿರೋ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಚಿಕನ್ನ. ಅದಕ್ಕೆ ನಾನು ಯಾವುದೇ ಥರ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೂ ಹಾಕೋಬಾರ್ದು, ಆಮೇಲೆ ಆ್ಯಡ್ ಮಾಡಬೇಕು ಇದಕ್ಕೆ. ಇವಾಗ ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ.
ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಸುಂಡಿಸ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಚಿಕನ್ ಗ್ರೇವಿ ಟೇಸ್ಟ್ ಬರುತ್ತೆ. ಯಾವುದೇ ಚಿಕನ್ ರೆಸಿಪಿ ಮಾಡಬೇಕಾದ್ರೂ ಚೆನ್ನಾಗಿ ಚಿಕನ್ನ ಎಣ್ಣೆಯಲ್ಲೇ ಸುಂಡಿಸ್ಕೊಂಡ್ರೇ ಚಿಕನ್ ಚೆನ್ನಾಗಾಗೋದು. ಇಲ್ಲಾಂದರೆ ಚಿಕನ್ ಒಂಥರ ಸ್ಮೆಲ್ ಬಂದಂಗೆ ಅನಿಸುತ್ತೆ. ಚಿಕನ್ ತಿನ್ನಬೇಕಾದ್ರೇ ಒಂಥರ ಇಷ್ಟ ಆಗಲ್ಲ, ಹೊಲಸು ಥರ ಅನಿಸುತ್ತೆ ಬಾಯಿಗೆ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹುರ್ಕೋಬೇಕು ನೀಟಾಗಿ ಎಣ್ಣೆಯಲ್ಲಿ. ಅಲ್ಲಿರೋ ನೀರೆಲ್ಲ ಬಿಟ್ಕೊಳ್ಬೇಕು, ಅಲ್ಲಿವರೆಗೆ ಫ್ರೈ ಮಾಡ್ಕೋಬೇಕು. ಅವಾಗವಾಗ ಚಿಕನ್ನ ತಿರುಗಿಸ್ತಾ ಇರಬೇಕು, ಹಾಗೆ ಬಿಡಬಾರ್ದು. ಇಲ್ಲ ಅಂತಂದರೆ ಚಿಕನ್ ಸೀದೋಗ್ಬಿಡುತ್ತೆ. ನೀಟಾಗಿ ಈ ಥರ ತಿರ್ಗಿಸ್ಕೊಳ್ತಾ ಇರಬೇಕು. ಚಿಕನ್ ಪೆಪ್ಪರ್ ರೆಸಿಪಿಲೇ ಇನ್ನೂ 2-3 ಥರ ರೆಸಿಪೀಸ್ ಇದೆ. ನಿಮ್ಗೆ ಬೇಕಂದರೆ ಇದಿಷ್ಟ ಆದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ವೀಡಿಯೋನ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪೀಸ್ ಚಿಕನ್ ಪೆಪ್ಪರ್ನ ಆಗ ನೀರೆಲ್ಲ ಬಿಟ್ಕೊಳ್ತಾ ಇದೆ ಚಿಕನಲ್ಲಿ. ನೀಟಾಗಿ ಈ ಥರ ತಿರುಗಿಸ್ಕೊಳ್ತಾನೆ ಇರಬೇಕು. ಆವಾಗಲೇ ಹೇಳಿದ್ನಲ್ಲ, ಇಲ್ಲಾಂದರೆ ಚಿಕನ್ ಸೀದೋಗ್ಬಿಡುತ್ತೆ ಅಂತ. ಇದಾದಮೇಲೆ ಉಪ್ಪನ್ನ ಇವಾಗಲೇ ಹಾಕೋಬೇಕು. ಉಪ್ಪು ಹಾಕೋದಷ್ಟು ಬೇಗ ಚಿಕನಲ್ಲಿ ರುಚಿ ಹಿಡ್ಕೊಳ್ಳುತ್ತೆ. ಇಲ್ಲಾಂದರೆ ಆಮೇಲೆ ಹಾಕಿದ್ರೆ ಉಪ್ಪು ಚಿಕನಲ್ಲಿ ಉಪ್ಪೇ ಹಿಡ್ದಿರಲ್ಲ, ಆ ಥರ ಸಪ್ಪೆ ಸಪ್ಪೆ ಅನಿಸುತ್ತೆ. ಅದಕ್ಕೆ ಚಿಕನ್ ಸುಣ್ಬೇಕಾದ್ರೆ ಉಪ್ಪನ್ನ ಹಾಕೋಬೇಕು. ನೋಡಿ, ಉಪ್ಪಿನ ಪುಡಿ, ಉಪ್ಪಿನ ಹರಳುಪ್ಪು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಉಪ್ಪಿನ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. 2 ಸ್ಪೂನ್ ಆಗೋಷ್ಟು ಉಪ್ಪಿನ ಪುಡಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಅಷ್ಟೇ, ಇದರಲ್ಲೂ ಉಪ್ಪೆಲ್ಲ ಕರಗಿ ನೀಟಾಗಿ ನೀರು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಚಿಕನ್ ಚೆನ್ನಾಗಿ 50% ಬೇಯೋವರೆಗೂ ಈ ಥರನೇ ಬೇಯಿಸ್ಕೋಬೇಕು. ಇದಕ್ಕೇನು ಆ್ಯಡ್ ಮಾಡೋಂಗಿಲ್ಲ. ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸುಂಡಿಸ್ಕೋಬೇಕು. ಸುಂಡಿಸ್ಕೋಬೇಕಂತಂದರೆ ಚಿಕನ್ ಇಲ್ಲಲ್ಲಿರೋ ನೀರೆಲ್ಲ ಬಿಟ್ಟು ಫುಲ್ ನೀರೆಲ್ಲ ಡ್ರೈ ಆಗಿಬಿಡ್ಬೇಕು ಚಿಕನಲ್ಲಿ. ಅಲ್ಲಿವರೆಗೂ ನೀಟಾಗಿ ಉಪ್ಪು ಮತ್ತು ಅರಶಿನದಲ್ಲೇ ಚಿಕನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ನೀರೆಲ್ಲ ಬಿಟ್ಕೊಳ್ಳೋದರವರೆಗೂ ಫುಲ್ ಬೇಯಿಸ್ಕೋಬೇಕು. ಇನ್ನೂ ಸ್ವಲ್ಪ ಇದೆ ಅಷ್ಟೇ ನೀರು, ಅಲ್ಲಿವರೆಗೂ ನೀಟಾಗಿ ರೋಸ್ಟ್ ಮಾಡ್ಕೋಬೇಕು ಚಿಕನ್ನ. ಇದಾದಮೇಲೆ 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಜಾಸ್ತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಬೇಡ ಇದಕ್ಕೆ, 2 ಸ್ಪೂನ್ ಸಾಕಾಗುತ್ತೆ. 1.5 2 ಸ್ಪೂನ್ ಆದರೆ ಸಾಕಾಗುತ್ತೆ. ಮನೇಲೇ ಮಾಡ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು, ಯಾವುದೇ ಅಂಗಡೀಲಿ ತೊಗೊಂಬಂದಿರೋದಲ್ಲ. ಆದಷ್ಟು ಮನೇಲೇ ಎಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಾಡ್ಕೊಂಡು ಮಾಡೋಕ್ಕೆ ಟ್ರೈ ಮಾಡಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಅಂಗಡೀಲಿ ತೊಗೊಬಂದು ಮಾಡಿದ್ರೆ ಅದು ಯಾವಾಗ ಮಾಡಿಟ್ಟಿರ್ತಾರೋ ಗೊತ್ತಿಲ್ಲ. ನಾನು ಯಾವುದೇ ರೆಸಿಪಿ ಮಾಡಬೇಕಾದ್ರೂ, ಯಾವುದೇ ಅಡುಗೆ ಮಾಡಬೇಕಾದ್ರೂ ಮನೇಲೇ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿ ಹಾಕ್ಕೊಳ್ಳೋದು. ನೋಡಿ, ಇವಾಗ ಇದನ್ನು ಅಷ್ಟೇ, ಇದು ಚೆನ್ನಾಗಿ ಸುಂಡೋವರೆಗೂ ಚೆನ್ನಾಗಿ ತಿರ್ಸ್ಕೊಳ್ತಾ ಇರಬೇಕು. ಚಿಕನ್ನು ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಹಿಡ್ಕೊಳ್ಳೋ ಥರ, ಹಾಗೆ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟದು ಸ್ಮೆಲ್ಲು ಕೂಡ ಹೋಗೋವರೆಗೂ ನೀಟಾಗಿ ಇದನ್ನು ಫ್ರೈ ಮಾಡ್ಕೋತಾ ಇರಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಇದು ಕೂಡ ಅಷ್ಟೇ ತಳ ಹಿಡಿದ್ಬಿಡುತ್ತೆ. ನೀಟಾಗಿ ಅದನ್ನು ರೋಸ್ಟ್ ಮಾಡ್ಕೋತಾನೆ ಇರಬೇಕು, ತಿರುಗಿಸ್ತಾನೆ ಇರಬೇಕು ಅವಾಗವಾಗ.
ಆದಮೇಲೆ ಪೆಪ್ಪರ್ ಪೌಡ್ರನ್ನ ಹಾಕೋಬೇಕು. ನಿಮ್ಮ ಪೆಪ್ಪರ್ ಪೌಡ್ರು ನಿಮ್ಮ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಖಾರಕ್ಕೆ ಹಾಕೋಬೇಕು ಪೆಪ್ಪರ್ ಪೌಡ್ರನ್ನ. ನಾನಿಲ್ಲಿ ಜಾಸ್ತಿ ಖಾರ ತಿನ್ನಲ್ಲ, ಅದಕ್ಕೆ ಸ್ವಲ್ಪನೇ ಹಾಕ್ತಿದ್ದೀನಿ. ಹಸ್ಬೆಂಡ್ ಆದರೆ ಇಬ್ಬರಿದ್ರೆ ಆವಾಗ ಖಾರ ತುಂಬ ಜಾಸ್ತಿ ಹಾಕ್ಕೊಳ್ತೀವಿ, ಮಕ್ಕಳು ತಿಂತಾರಲ್ಲ ಅದಕ್ಕೆ ಜಾಸ್ತಿ ಹಾಕಲ್ಲ. ನಾನು ಸ್ಮಾಲ್ ಸ್ಪೂನಲ್ಲಿ 2.5 ಸ್ಪೂನ್ ಹಾಕ್ಕೊಂಡಿದ್ದೀನಿ ಪೆಪ್ಪರ್ನ. ನೋಡಿ, ನೀರೆಲ್ಲ ಬಿಟ್ಕೊಂಡಿದೆ. ಆವಾಗ ಪೆಪ್ಪರ್ ಪೌಡ್ರನ್ನ ಹಾಕೋಬೇಕು. ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು ಪೆಪ್ಪರ್ ಪೌಡ್ರನ್ನ. ಅದಾದಮೇಲೆ ಚಕ್ಕೆ ಲವಂಗದ ಪುಡಿ ಹಾಗೆ ಕಸ್ತೂರಿ ಮೇಥಿ ಎರಡನ್ನೂ ಕೂಡ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಲವಂಗ ಪೌಡ್ರ್ ಅಷ್ಟೇ, ನಾನು ಮನೆಯಲ್ಲೇ ಪೌಡ್ರ್ ಮಾಡಿಟ್ಕೊಳ್ತೀನಿ. ಆಲ್ಮೋಸ್ಟ್ ಆಲ್ ನಮ್ಮ ಸೈಡ್ ಎಲ್ಲರೂ ಚಕ್ಕೆ ಲವಂಗ ಪುಡಿನ ಮಾಡಿಟ್ಕೊಂಡಿರ್ತಾರೆ. ಚಕ್ಕೆ ಲವಂಗನ ಅವಾಗ ಅವಾಗ ಯಾರೂ ಹಾಕೊಳ್ಳಲ್ಲ. ಪುಡಿ ಮಾಡಿಟ್ಕೊಂಡ್ರೆ ಹೆಲ್ಪ್ ಆಗುತ್ತೆ. ಅರ್ಜೆಂಟ್ ಇದ್ದಾಗ ಮಿಕ್ಸಿಲಿ ರುಬ್ಬಕ್ಕಾಗಲ್ಲ, ಆ ಟೈಮಲ್ಲೆಲ್ಲ ಇಟ್ಕೊಂಡ್ರೆ ಹೆಲ್ಪ್ ಆಗುತ್ತೆ. ಹಾಗೆ ಲಾಸ್ಟಲ್ಲಿ ಒಂದು ಸಣ್ಣ ಟೊಮೊಟೊನ ಆ್ಯಡ್ ಮಾಡ್ಕೋತೀನಿ. ಇದು ಆಪ್ಷನಲ್, ನಿಮ್ಗೆ ಬೇಕಾದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಹಾಕೋತಿದ್ದೀನಿ. ಟೇಸ್ಟು ಹಾಕೊಂಡು ಮಾಡಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಟೊಮೊಟೊ ಎಲ್ಲ ಸಾಫ್ಟಾಗಿ ಬೇಯೋವರೆಗೆ ಚಿಕನ್ನ ಬೇಯಿಸ್ಕೋಬೇಕು. ಆಲ್ಮೋಸ್ಟ್ ಅಲ್ಲಿ ಇವಾಗ 75% ಚಿಕನ್ ಬೆಂದಿದೆ. ಇವಾಗ ಟೊಮೊಟೊ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಇದು ಸಾಫ್ಟ್ ಆಗೋವರೆಗೂ ನೀಟಾಗಿ ಬೇಯಿಸ್ಕೋಬೇಕು. ಸ್ಲಿಮ್ಮಲ್ಲಿ ಇಟ್ಕೋಬೇಕು ಇದಾದಮೇಲೆ, ಇಲ್ಲಾಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ರೆ ಸೀದೋಗ್ಬಿಡುತ್ತೆ. ಅದಕ್ಕೆ ಸ್ಲಿಮ್ಮಲ್ಲಿ ಇಟ್ಕೋಬೇಕು. ನಾವು ಜಾಸ್ತಿ ಗ್ರೇವಿ ಥರ ಮಾಡಿರಲ್ವಲ್ಲ, ಅದಕ್ಕೆ. ಇದಾದಮೇಲೆ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೋಬೇಕು. ಸ್ವಲ್ಪ ಹಾಕಿದ್ದೀನಿ, ಒಂದು 4-5 ಸ್ಪೂನಷ್ಟು ಅಷ್ಟೇ ನೀರು ಹಾಕ್ಕೊಂಡಿದ್ದೀನಿ, ಜಾಸ್ತಿ ನೀರು ಹಾಕಿಲ್ಲ. ಪೆಪ್ಪರ್ ಚಿಕನ್ಗೆ ಜಾಸ್ತಿ ನೀರೇ ಹಾಕಬಾರ್ದು. ಬೇಕಂದರೆ ಗ್ರೇವಿ ಥರ ಒಂದು ಸ್ವಲ್ಪ ಬೇಕಂತಂದರೆ ಸ್ವಲ್ಪ ಹಾಕೋಬೋದು. ಇವಾಗ ಲಾಸ್ಟಲ್ಲಿ ನಾನು ಅರ್ಧ ನಿಂಬೆಹಣ್ಣು ಹಾಕಿ ಹಿಂಡ್ಕೊಳ್ತಾಯಿದ್ದೀನಿ. ಕೆಜಿಗೆ ಅರ್ಧ ನಿಂಬೆಹಣ್ಣು ಸಾಕಾಗುತ್ತೆ, ಜಾಸ್ತಿ ನಿಂಬೆಹಣ್ಣು ಹಾಕೋಬಾರ್ದು, ಆಮೇಲೆ ಲೆಮನ್ ಚಿಕನ್ ಆಗಿಬಿಡುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು. ಆಲ್ಮೋಸ್ಟ್ ಅಲ್ಲಿ ಇದು ಬೆಂದಿದೆ 90%. ಅಲ್ಲಿ ಲೆಮನ್ನ ಹಾಕೋಬೇಕು. ನೋಡಿ, ಇವಾಗ ನಾನು 90% ಬಂದಿದೆ, ಅದಕ್ಕೆ ಹಾಕಿದ್ದೀನಿ. ಇದಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿದ್ಮೇಲೆ ready to eat pepper chicken ನಮ್ಮ ರೆಸಿಪಿ ರೆಡಿ ಆಯಿತು ಅಂತಲೇ ಅರ್ಥ. ಈ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಸ್ವಲ್ಪ 1 ನಿಮಿಷ ಹಾಗೆ ಕೈ ಆಡಿಸಿ ಗ್ಯಾಸ್ ಆಫ್ ಮಾಡಿದ್ರೆ ಸಾಕು, ಪೆಪ್ಪರ್ ಚಿಕನ್ ರೆಡಿ ಆಗಿಬಿಡುತ್ತೆ. ನೋಡಿ, ಪೆಪ್ಪರ್ ಚಿಕನ್ ರೆಡಿಯಾಗಿದೆ. ಯಾವುದೇ ರೀತಿ ಜಾಸ್ತಿ ಆಯಿಲು ಇಲ್ಲ, ಏನಿಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಸರ್ವ್ ಮಾಡಿದ್ದೀನಿ. ಹಾಗೆ ನನ್ನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Thank you all, keep supporting. ಇವಾಗ ಆಲ್ರೆಡಿ 100 ಸಬ್ಸ್ಕ್ರೈಬ್ ಆಗಿದ್ದಾರೆ. Thank you everyone subscribe ಆಗಿರೋರಿಗೆ. Thank you, keep watching my video. ನೋಡಿ, ರೆಡಿಯಾಗಿದೆ ನಮ್ಮ ಪೆಪ್ಪರ್ ಚಿಕನ್. ಬೇಗ ಮನೇಲಿ ಟ್ರೈ ಮಾಡಿ ನಂಗೆ ಕಮೆಂಟ್ ಮಾಡಿ ಹೇಳಿ. Thank you all.